ಸೆಮೆನ್ನು ಇಡೋದಾದರೆ ಹೇಗೆ ಇಡಬೇಕು ಸರ್? ನಾವು ಒಟ್ಟು ಮೂರು ಕಂಟೈನರ್ ಇಟ್ಕೊಂಡಿದ್ದೀರಿ. ನಮ್ಮದು ಫಿಲ್ಲಿಂಗ್ ಕಂಟೈನರ್ ಇದು, ಮೇಯ್ನ್ ಕಂಟೈನರ್ ಇದು. ಇದರಲ್ಲಿ ಸೆಮೆನ್ ಸ್ಟಾಕ್ ಮಾಡ್ತೀರಿ. ಇದು ಬಂದು ರಿಸರ್ವ್ ಇದು. ಇದರಲ್ಲಿ ಯಾವಾಗಲೂ ಹೊರಗಡೆಯಿಂದ ಫಿಲ್ ಮಾಡ್ಕೊಂಬರೋದು, ಲಿಕ್ವಿಡ್ ನೈಟ್ರೋಜನ್ ಅಂತ ಹೇಳ್ತೀವಿ. ಈ ಲಿಕ್ವಿಡ್ ನೈಟ್ರೋಜನನ್ನು ಫಿಲ್ ಮಾಡ್ಕೊಂಡು ಇದ್ರಲ್ಲಿ ಬರ್ತೀರಿ. ಇದು ಬಂದು ಟ್ರಾನ್ಸ್ಪೋರ್ಟೇಷನ್ ಚಿಕ್ಕದು.
ಟ್ರಾನ್ಸ್ಪೋರ್ಟೇಷನ್ಗೆ.
ಈಗ ಎಲ್ಲಿಂದ ನಾವು ಸೆಮೆನ್ ತರಬೇಕು ಅಂದರೆ ಸೊ ಇದು ಒಂದಿರಬೇಕು, ಯಾಕಂದರೆ ಇದು ಮೇಯ್ನ್ ಕಂಟೈನರ್ನ ನಾವು ಮೂವ್ ಮಾಡಬಾರ್ದು, ಅಲುಗಾಡಿಸ್ಬಾರ್ದು. ಸೊ ಇದು ಟ್ರಾನ್ಸ್ಪೋರ್ಟೇಷನ್ ಕಂಟೈನರ್.
ಓಕೆ,
ಇದು ಸಾಧಾರಣ ಮೂರು ಲೀಟ್ರದ್ದು ಕಂಟೈನರು, ಇದು ಐವತ್ತೈದು ಲೀಟ್ರ್ ಕಂಟೈನರು, ಇದು ಮೂವತ್ತೈದು ಲೀಟ್ರ್ ಕಂಟೈನರ್. ಸೊ ನಾವು ಸೆಮೆನನ್ನು ಇದ್ರ ಒಳಗಡೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀರಿ. ಇದ್ರ ಒಳಗಡೆ ಯಾವಾಗಲೂ ಲಿಕ್ವಿಡ್ ನೈಟ್ರೋಜನ್ ಇರುತ್ತೆ. ಸೊ ಇದು ಗಾಳಿಗೆ ಎವಾಪ್ರೇಟ್ ಆಗ್ತಾನೆ ಇರುತ್ತೆ. ಪ್ರತಿ ಮೂರು ಸತಿಗೆ, ಮೂರು ದಿವಸಕ್ಕೆ, ನಾಲ್ಕು ದಿವ್ಸಕ್ಕೆ ಒಂದು ಸತಿ ಇದನ್ನು ರೀಫಿಲ್ ಮಾಡ್ತಾನೆ ಇರಬೇಕು. ಇದರಲ್ಲಿ ಸೆಮೆನ್ನು ಈ ಥರ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀರಿ, ಈ ಥರ ಸ್ಟಾಕ್ ಮಾಡಿ ಇಟ್ಟಿರ್ತೀರಿ. ಅದು ತೆಗೆದು ನೋಡೋಕ್ಕಾಗಲ್ಲ. ಸೊ ಅದಕ್ಕೆ ನಾವೇನು ಮಾಡಿರ್ತೀರಿ, ಇದು ಯಾವ ಸೆಮೆನ್ನು, ಯಾವ ಓರಿದು, ಯಾವ ಕಂಪ್ನಿದು ಅಂತ ಹೇಳಿ ನಾವು ಬರೆದಿಟ್ಕೊಂಡಿರ್ತೀರಿ.
ಒಂದು ಬರೆದಿಟ್ಕೊಂಡಿರ್ತೀರ.